ಆತ್ಮೀಯ ಸ್ನೇಹಿತರೆ, ತಮಗೆ ನಮಸ್ಕಾರ. ನಾನು J S Somnal, J S S Spardha career academy YouTube channel ತಮಗೆ ಸ್ವಾಗತ ಸುಸ್ವಾಗತ. ಇಂದಿನ ಅವಧಿಯಲ್ಲಿ ಭೂಗೋಳದ ಪರಿಚಯ ಕ್ಲಾಸ್ನಲ್ಲಿ ಬರುವಂಥ ಪ್ರಾಕೃತಿಕ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಗುರುಗ್ರಹ ಮತ್ತು ಅದರ ಉಪಗ್ರಹಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತು ಅಧ್ಯಯನ ಮಾಡೋಣ. ನಾವು ಅಧ್ಯಯನ ಮಾಡ್ತಿರುವಂಥ ವಿಷಯ ಮುಂಬರಲಿರುವಂಥ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗೆ ತುಂಬ ಸಹಾಯಕವಾಗಲಿದೆ. ಕೆ ಎಸ್ ಆಗಿರ್ಬೋದು, ಕೆ ಪಿ ಎಸ್ ಸಿ ನಡೆಸುವಂಥ ನಾನ್ ಟೆಕ್ನಿಕಲ್ ಪೋಸ್ಟ್ ಆಗಿರ್ಬೋದು, ಅದೇ ರೀತಿಯಾಗಿ F D A, S D A, P S I, P C, P D O, H S T R, G P S T R, ಇತರ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಾಕಷ್ಟು ಮಾಹಿತಿಯನ್ನು ನೀಡುವಂಥ ವಿಷಯಗಳನ್ನು ಈ ತರಗತಿ ಏನಪ್ಪ ಅಂದ್ರೆ ಒಳಗೊಂಡಿರ್ತದೆ. ಈಗಾಗಲೇ ಪ್ರಾಕೃತಿಕ ಭೂಗೋಳಶಾಸ್ತ್ರದಲ್ಲಿ ಬರುವಂಥ ಗ್ರಹಗಳ ಪಾಠದಲ್ಲಿ ಬುಧ ಗ್ರಹಗಳನ್ನು ಅಧ್ಯಯನ ಮಾಡಿದ್ದೀವಿ. ನೆಕ್ಸ್ಟ್ ಶುಕ್ರ ಗ್ರಹವನ್ನು ಅಧ್ಯಯನ ಮಾಡಿದ್ದೀವಿ, ಭೂಗ್ರಹವನ್ನು ಅಧ್ಯಯನ ಮಾಡಿದ್ದೀವಿ, ಭೂಮಿ ಏಕೈಕ ಉಪಗ್ರಹವಂತ ಚಂದ್ರನ ಬಗ್ಗೆ ಅಧ್ಯಯನ ಮಾಡಿದ್ದೀವಿ, ಮಂಗಳ ಗ್ರಹನ ಅಧ್ಯಯನ ಮಾಡಿದ್ದೀವಿ, ಇಲ್ಲಿ ತನ ಮಂಗಳಯಾನವನ್ನು ಕೈಗೊಂಡಿರುವಂಥ ದೇಶಗಳ ಬಗ್ಗೆ ಅಧ್ಯಯನ ಮಾಡಿದ್ದೀವಿ. ಇವತ್ತಿನ ಅವಧಿಯಲ್ಲಿ ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡದಾದಂಥ ಗುರು ಗುರುಗ್ರಹದ ಬಗ್ಗೆ ಏನಪ್ಪ ಅಂದರೆ ಇವತ್ತು ಅಧ್ಯಯನ ಮಾಡೋಣ. ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡದಾದ ಗ್ರಹ ಯಾವುದಪ್ಪ ಅಂದ್ರೆ ಗುರುಗ್ರಹ. ಇದಕ್ಕೆ ಜುಪಿಟರ್ ಅಂತ ಇಂಗ್ಲೀಷ್ನೊಳಗೆ ಏನಪ್ಪ ಅಂದ್ರೆ ಕರೀತಾರೆ. ನೋಡ್ರಿ ಇಲ್ಲಿ ಇಲ್ಲಿ ನೋಡ್ರಿ, ಇದೇ ಏನಪ್ಪ ಅಂದ್ರೆ ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡದಾದಂಥ ಏನಪ್ಪ ಅಂದ್ರೆ ಗುರುಗ್ರಹವಾಗಿದೆ. ಇದು ಸೂರ್ಯನಿಂದ ಐದನೇ ಸ್ಥಾನದಲ್ಲಿದೆ. ಗುರುಗ್ರಹ ಸೂರ್ಯನಿಂದ ಎಷ್ಟನೇ ಸ್ಥಾನದಲ್ಲಿದೆಯಪ್ಪ ಅಂದ್ರೆ ಐದನೇ ಸ್ಥಾನದಲ್ಲಿದೆ. ಹ್ಮ್ ಹಾಗಾದ್ರೆ ಮೊದಲ ಸ್ಥಾನದೊಳಗೆ ಯಾವುದದ? ಮರ್ಕ್ಯೂರಿ ಅದ, ಅಂದ್ರೆ ಬುಧ ಗ್ರಹ ಅದ. ಮೊದಲನೇ ಸ್ಥಾನದಲ್ಲಿ ಯಾವ ಗ್ರಹ ಅದ? ಬುಧ ಗ್ರಹ ಅದ. ಇನ್ನು ಎರಡನೇ ಸ್ಥಾನದಲ್ಲಿ ಯಾವುದದ? ಶುಕ್ರ ಗ್ರಹ ಅದ. ಇನ್ನು ಮೂರನೇ ಸ್ಥಾನದಲ್ಲಿ ಯಾವುದದ? ಭೂಮಿ ಅದ. ಬಹಳಷ್ಟು ಇಂಪಾರ್ಟೆಂಟ್ ಆಗ್ತದ. ಶುಕ್ರ ಮತ್ತು ಮಂಗಳ ಗ್ರಹದ ಮಧ್ಯೆ ಯಾವ ಗ್ರಹ ಕಂಡು ಬರ್ತದ ಅಂದ್ರೆ ಭೂಮಿ ಕಂಡು ಬರ್ತದ. ಸೂರ್ಯನಿಂದ ಅದು ಎಷ್ಟನೇ ಸ್ಥಾನದಲ್ಲಿ ಅಂದ್ರೆ ಮೂರನೇ ಸ್ಥಾನದಲ್ಲದ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಮಂಗಳ ಗ್ರಹ ಬರ್ತದ. ನೆಕ್ಸ್ಟು ಐದನೇ ಸ್ಥಾನದಲ್ಲಿ ಏನಪ್ಪ ಅಂದ್ರೆ ಗುರುಗ್ರಹ ಬರ್ತದ. ನೋಡಿ, ಈ ಗುರುಗ್ರಹದ ಬಗ್ಗೆ ಇವತ್ತು ನಾವು ಅಧ್ಯಯನ ಮಾಡ್ತಿದ್ದೀವಿ. ಇದು ಸೌರವ್ಯೂಹದಲ್ಲಿ ಅತಿ ಕಡಿಮೆ ಅಕ್ಷಭ್ರಮಣ ಅಂದ್ರೆ ತನ್ನ ದೈನಂದಿನ ಚಲನೆಯನ್ನು ಹೊಂದಿರುವಂಥ ಗ್ರಹವಾಗಿದೆ. ಸೌರವ್ಯೂಹದಲ್ಲಿ ಅತಿ ಕಡಿಮೆ ಅಕ್ಷಭ್ರಮಣದ ಅಂದ್ರೆ ತನ್ನ ದೈನಂದಿನ ಚಲನೆಯನ್ನು ಹೊಂದಿರುವಂಥ ಗ್ರಹ ಯಾವುದಪ್ಪ ಅಂದ್ರೆ ಗುರುಗ್ರಹದ. ಹಾಗಾದರೆ ಅಲ್ಲಿ ಒಂದು ದಿನಕ್ಕೆ ಎಷ್ಟು ಗಂಟೆ ಅದ? ಗುರುಗ್ರಹದಲ್ಲಿ ಒಂದು ದಿನಕ್ಕೆ ಎಷ್ಟು ಗಂಟೆ ಅದಪ್ಪ ಅಂದ್ರೆ ಒಂಬತ್ತು ಗಂಟೆ ಐವತ್ತು ನಿಮಿಷ ಅದ. ನಮ್ಮ ಭೂಮಿಯ ದೈನಂದಿನ ಚಲನೆ, ನಮ್ಮ ಭೂಮಿ ಒಂದು ದಿನಕ್ಕೆ ಎಷ್ಟು ಎಷ್ಟು ಗಂಟೆ ಆಗ್ತದೆ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಆಗ್ತದೆ. ಹಾಂ, ಅದೇ ರೀತಿಯ ಅಲ್ಲಿ ಗುರುಗ್ರಹದಲ್ಲಿ ನಾವು ಒಂದು ದಿನ ಕಳಿಬೇಕಾಗಿತ್ತಂದ್ರೆ ಅಲ್ಲಿ ಎಷ್ಟು ಗಂಟೆ ಆಗ್ತದಪ್ಪ ಅಂದ್ರೆ ಒಂಬತ್ತು ಗಂಟೆ ಐವತ್ತು ನಿಮಿಷ ಆಗ್ತದೆ. ಎಷ್ಟು ಗಂಟೆ? ಒಂಬತ್ತು ಗಂಟೆ ಐವತ್ತು ನಿಮಿಷ ಆಗ್ತದೆ. ಇನ್ನು ಇದರ ವಾರ್ಷಿಕ ಚಲನೆ ಪರಿಭ್ರಮಣೆ ಇದರ ಅವಧಿ ಎಷ್ಟಿದೆ ಅಂದ್ರೆ ಹನ್ನೊಂದು ಪಾಯಿಂಟ್ ಒಂಬತ್ತು ವರ್ಷಗಳದ.
ಅಂದ್ರೆ ಭೂಮಿಗೆ ಹೆಂಗ ಮುನ್ನೂರ ಅರವತ್ತೈದು ದಿನಗಳು ಸೇರಿದ್ರೆ ಒಂದು ವರ್ಷ ಆಗ್ತದಲ್ಲ, ಹಾಗೆ ಗುರುಗ್ರಹದಲ್ಲಿ ಏನಪ್ಪ ಅಂದ್ರೆ ಹನ್ನೊಂದು ಪಾಯಿಂಟ್ ಒಂಬತ್ತು ವರ್ಷಗಳ ಕಾಲ ಕಳೆದು ಅಂದ್ರೆ ಅಲ್ಲಿ ಏನಾಗ್ತದಪ್ಪ ಅಂದ್ರೆ ಒಂದು ವರ್ಷ ಆಗ್ತದ. ಎಷ್ಟು ವರ್ಷ ಆಗ್ತದ ಅದು? ಒಂದು ವರ್ಷ ಆಗ್ತದ. ಹ್ಮ್ ಭಾಳಷ್ಟು ಇಂಪಾರ್ಟೆಂಟ್ ಆಗ್ತದ. ಸೌರವ್ಯೂಹದಲ್ಲೇ ಅತಿ ಕಡಿಮೆ ಅಕ್ಷಭ್ರಮಣ, ಅತಿ ಕಡಿಮೆ ದೈನಂದಿನ ಚಲನೆಯನ್ನು ಹೊಂದಿರುವಂಥ ಗ್ರಹ ಯಾವುದಂತ ನಮ್ಮ ಸಾಕಷ್ಟು ಬಾರಿ ಪರೀಕ್ಷೆಗಳು ಕೇಳಿದಾನೆ. ಯಾವ ಗ್ರಹ ಒಂದೇದ? ಗುರುಗ್ರಹ ಒಂದೇದ. ಯಾವ ಗ್ರಹ ಒಂದೇದ? ಗುರುಗ್ರಹ ಒಂದೇದ. ನೆಕ್ಸ್ಟು ಈ ಗುರುಗ್ರಹವನ್ನು ಜೋವಿಯನ್ ಗ್ರಹ ಅಂತ ಕರೀತಾರೆ. ಇದು ಏನಂತ ಕರೀತಾರೆ? ಇದನ್ನ ಜೋವಿಯನ್ ಗ್ರಹ ಅಂತ ಕರೀತಾರೆ. ಯಾಕೆ ಇದನ್ನ ಜೋವಿಯನ್ ಗ್ರಹ ಅಂತ ಕರೀತಾರ ನೋಡ್ರಿ. ಯಾವ ಗ್ರಹಗಳು ಅನಿಲ ರಾಶಿಯಿಂದ ಸೃಷ್ಟಿಯಾಗಿರ್ತವ ನೋಡ್ರಿ. ಯಾವ ಗ್ರಹಗಳು ಅನಿಲ ರಾಶಿಯಿಂದ ಏನಾಗಿರ್ತವಪ್ಪ ಅಂದ್ರೆ ಸೃಷ್ಟಿಯಾಗಿರ್ತವಲ್ಲ ಅಂಥ ಗ್ರಹಗಳನ್ನು ಅಲ್ಲಿ ಅತಿ ಹೆಚ್ಚು ಅನಿಲ ರಾಶಿಗಳಿಂದ ಕೂಡಿದ್ವು ಅಂತಪ್ಪ ಅಂದ್ರೆ ಅಂಥ ಗ್ರಹಗಳನ್ನ ಏನಪ್ಪ ಅಂದ್ರೆ ಜೋವಿಯನ್ ಗ್ರಹ ಅಂತ ಕರಿತೀವಿ. ಹ್ಮ್ ಆಲ್ಮೋಸ್ಟ್ ಆಲ್ ಗ್ರಹಗಳನ್ನು ಎರಡು ರೀತಿಯಾಗಿ ಏನಪ್ಪ ಅಂದ್ರೆ ವಿಂಗಡಣೆ ಮಾಡ್ತೀವಿ. ಒಂದು ಆಂತರಿಕ ಗ್ರಹಗಳನ್ನ ಅಂತ ವಿಂಗಡಣೆ ಮಾಡ್ತೀವಿ, ಇನ್ನೊಂದು ಏನಪ್ಪ ಅಂದ್ರೆ ಬಾಹ್ಯ ಗ್ರಹಗಳಂತಾಗಿ ಏನಪ್ಪ ಅಂದ್ರೆ ವಿಂಗಡಣೆ ಮಾಡ್ತೀವಿ. ಈ ಆಂತರಿಕ ಗ್ರಹಗಳನ್ನು ಬಿಟ್ಟು ನೆಕ್ಸ್ಟು ಈ ಬಾಹ್ಯ ಗ್ರಹಗಳು ಏನದವಲ್ಲ ಇವೆಲ್ಲವೂ ಏನಪ್ಪ ಅಂದ್ರೆ ಜೋವಿಯನ್ ಗ್ರಹಗಳಾಗ್ಯಾವ. ಏನಾಗ್ಯವು? ಜೋವಿಯನ್ ಗ್ರಹಗಳ ಆಗ್ಯಾವ. ನೆಕ್ಸ್ಟು ಇದು ಇಂಪಾರ್ಟೆಂಟ್ ಪಾಯಿಂಟ್ ನೋಡ್ರಿ ಇಲ್ಲಿ. ಶುಕ್ರ ಗ್ರಹದ ನಂತರ ಅತಿ ಹೆಚ್ಚು ಪ್ರಜ್ವಲಿಸುವ ಗ್ರಹವಾಗಿದೆ. ಸೌರವ್ಯೂಹದಲ್ಲಿ ಅತಿ ಹೆಚ್ಚು ಪ್ರಜ್ವಲಿಸುವ ಹೊಳಪಿನಿಂದ ಕೂಡಿದಂಥ ಗ್ರಹ ಯಾವುದು ಅಂದ್ರೆ ಶುಕ್ರ ಗ್ರಹ ಆಗ್ಯದ. ನಂತರ ಸ್ಥಾನದಲ್ಲಿ ಅತಿ ಹೆಚ್ಚು ಹೊಳೆಯುವ ನಂತರ ಸ್ಥಾನದ ಗ್ರಹ ಯಾವಪ್ಪ ಅಂದ್ರೆ ಗುರುಗ್ರಹವಾಗ್ಯದ. ಯಾವ್ದಾಗ್ಯದ? ಗುರುಗ್ರಹ ಆಗ್ಯದ. ಹ್ಮ್ ನೆಕ್ಸ್ಟ್ ಈ ಗುರುಗ್ರಹ ಇದು ಸೂರ್ಯನಿಂದ ಎಷ್ಟು ದೂರ ಇದೆಯಪ್ಪ ಅಂದ್ರ ಏಳುನೂರ ಎಪ್ಪತ್ತೆಂಟು ದಶಲಕ್ಷ ಕಿಲೋಮೀಟರ್ ದೂರದಲ್ಲಿದೆ. ಗುರುಗ್ರಹವು ಸೂರ್ಯನಿಂದ ಎಷ್ಟು ದೂರ ಇದೆ ಅಂದ್ರೆ ಏಳುನೂರ ಎಪ್ಪತ್ತೆಂಟು ದಶಲಕ್ಷ ಕಿಲೋಮೀಟರ್ ದೂರದಲ್ಲದ. ಹಾಂ, ಅತಿ ಸೂರ್ಯನಿಗೆ ಸಮೀಪವಾದ ಗ್ರಹ ಯಾವುದು? ಮರ್ಕ್ಯೂರಿ ಅಂದ್ರೆ ಬುಧ ಗ್ರಹ ಬರ್ತದ. ಅದು ಎಷ್ಟು ದೂರ ಅದ ಸೂರ್ಯನಿಂದ? ಐವತ್ತೆಂಟು ದಶಲಕ್ಷ ಕಿಲೋಮೀಟರ್ ದೂರದಲ್ಲಿ ಅದ. ಇನ್ನು ಶುಕ್ರ ಗ್ರಹ ನೂರ ಎಂಟು ದಶಲಕ್ಷ ಕಿಲೋಮೀಟರ್ ಅದ. ಹ್ಞೂ ಇಲ್ಲಿ ಇದೆ ನೋಡು ಅಂಕಿಅಂಶಗಳು ಏನಪ್ಪ ಅಂದ್ರೆ ಎಲ್ಲ ಕೊಟ್ಟಿದೆ. ಸೂರ್ಯನಿಗೆ ಅತಿ ಸಮೀಪ ಇರುವುದಾಗ ಗ್ರಹ ಯಾವುದು? ಬುಧ ಗ್ರಹ. ಸೂರ್ಯನಿಗೆ ಎರಡನೇ ಸಮೀಪವಾದ ಗ್ರಹ ಯಾವುದು? ಶುಕ್ರ ಗ್ರಹ ಅಂತ ಬರ್ತದ. ಹಾಗಾದ್ರೆ ಸೂರ್ಯನಿಂದ ಭೂಮಿ ಎಷ್ಟು ದೂರ ಅದ? ಸೂರ್ಯನಿಂದ ಭೂಮಿ ನೂರ ಐವತ್ತು ದಶಲಕ್ಷ ಕಿಲೋಮೀಟರ್ ಅಷ್ಟು ಏನಪ್ಪ ಅಂದ್ರೆ ದೂರ ಅದ. ಎಷ್ಟು ಕಿಲೋಮೀಟರು? ನೂರ ಐವತ್ತು ದಶಲಕ್ಷ ಕಿಲೋಮೀಟರ್ ಅದ. ಇನ್ನು ಜುಪಿಟರ್ ಗುರುಗ್ರಹ ಎಷ್ಟು ದೂರ ಅದ? ಏಳ್ನೂರ ಎಪ್ಪತ್ತೆಂಟು ದಶಲಕ್ಷ ಕಿಲೋಮೀಟರ್ ಅಷ್ಟು ಏನಪ್ಪ ಅಂದ್ರೆ ದೂರ ಅದ. ಇನ್ನು ಶನಿಗ್ರಹ, ಹಾಂ ಶನಿಗ್ರಹ ಒಂದು ಸಾವಿರದ ನಾಲ್ಕುನೂರ ಇಪ್ಪತ್ತೇಳು ದಶಲಕ್ಷ ಕಿಲೋಮೀಟರ್ ಸೂರ್ಯನಿಂದ ದೂರ ಅದ. ಇನ್ನು ಯುರೇನಸ್ ಗ್ರಹ, ಹಾಂ ಮೊದಲು ಬಾರಿಗೆ ಆಧುನಿಕ ಉಪಕರಣಗಳ ಸಹಾಯದಿಂದ ಕಂಡುಹಿಡಿದಂಥ ಗ್ರಹ ಇದು. ಹಾಂ ಇದು ಸೂರ್ಯನಿಂದ ಎಷ್ಟು ದೂರ ಅದ? ಎರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತು ಕಿಲೋಮೀಟರ್ ದಶಲಕ್ಷ ಕಿಲೋಮೀಟರ್ ಏನಪ್ಪ ಅಂದ್ರೆ. ನೆಕ್ಸ್ಟ್ ಸೂರ್ಯಗ್ರಹ, ಇದು ಶುಕ್ರಗ್ರಹ ಸಾರಿ ಶನಿಗ್ರಹ ಮತ್ತು ಯುರೇನಸ್ ನೆಪ್ಚೂನ್ ನೆಕ್ಸ್ಟ್ ಕ್ಲಾಸ್ ಒಳಗೆ ಒಂದೊಂದಾಗಿ ಏನಪ್ಪ ಅಂದ್ರೆ ಅಧ್ಯಯನ ಮಾಡೋಣ.
ಈಗ ನಾವು ಗುರುಗ್ರಹದ ಬಗ್ಗೆ ಅಧ್ಯಯನ ಮಾಡಕ್ಕಂತೀವಿ. ಗುರುಗ್ರಹ ಸೂರ್ಯನಿಂದ ಎಷ್ಟು ದೂರ ಅದಪ್ಪ ಅಂದ್ರೆ ಏಳ್ನೂರ ಎಪ್ಪತ್ತೆಂಟು ದಶಲಕ್ಷ ಕಿಲೋಮೀಟರ್ ದೂರದ. ಭಾಳಷ್ಟು ಇಂಪಾರ್ಟೆಂಟ್ ಆಗ್ತದ, ನೆನಪಿರಲಿ. ಹ್ಞೂ ಯಾವ್ಯಾವ ಗ್ರಹಗಳ ಎಷ್ಟೆಷ್ಟು ದೂರ ಅದ ಅನ್ನೋದು ನೋಡ್ಕೊಂಬಿಡ್ರಿ. ಬುಧ ಗ್ರಹ ಐವತ್ತೆಂಟು ದಶಲಕ್ಷ ಕಿಲೋಮೀಟರ್. ನೆಕ್ಸ್ಟ್ ಶುಕ್ರ ಗ್ರಹ ನೂರ ಎಂಟು ದಶಲಕ್ಷ ಮೀ ದಶಲಕ್ಷ ಕಿಲೋಮೀಟರ್. ಆಂಬುಲೆನ್ಸ್ ನಂಬರ್ ನೆನಪೈತಿ ನೂರ ಎಂಟು, ಇದನ್ನ ನೆನಪಿಟ್ಕೊಂಡ್ರೆ ಸಾಕು ನಿಮ್ಗೆ. ನೆಕ್ಸ್ಟ್ ಇನ್ನು ಭೂಮಿ ಬಂದ್ರೆ ಏನಪ್ಪ ಅಂದ್ರೆ ನೂರ ಐವತ್ತು ದಶಲಕ್ಷ ಕಿಲೋಮೀಟರ್ ಏನಪ್ಪ ಅಂದ್ರೆ ದೂರ ಅಲ್ಲದ ಅದ. ಹ್ಞೂ ನೆಕ್ಸ್ಟು ಗುರುಗ್ರಹ ಇಲ್ಲಿ ನೋಡ್ರಿ, ಇದೇ ಏನಪ್ಪ ಅಂದ್ರೆ ಗುರುಗ್ರಹ, ಬೃಹತ್ ಗಾತ್ರದ ಗುರುಗ್ರಹ. ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡದಾದ ಗ್ರಹ ಯಾವುದನ್ನೋದು ಆಲ್ರೆಡಿ ನಿಮಗೆ ಗೊತ್ತಾಗ್ಯದ. ಆದ್ರೆ ಇದು ಭೂಮಿಗಿಂತ ಎಷ್ಟು ದೊಡ್ಡದಾದ? ಇಲ್ಲಿ ನೋಡ್ರಿ, ಯಾವ್ಯಾವ ಗ್ರಹಗಳು ಏನೇನದ ಇಲ್ಲಿ ಭೂಮಿ ಕೊಟ್ಟಿದ್ದಾನ, ಹಾಂ ಇಲ್ಲಿ ಬುಧ ಗ್ರಹ ಕೊಟ್ಟಿದ್ದಾನ. ಹ್ಞೂ ಇಲ್ಲಿ ಭೂಮಿಗಿಂತ ಎಷ್ಟು ದೊಡ್ಡದದಪ್ಪ ಇದು ಗುರುಗ್ರಹ. ಗುರುಗ್ರಹ ನೋಡ್ರಿ, ಭೂಮಿಗಿಂತ ಎಷ್ಟು ದೊಡ್ಡದೈದಪ್ಪ ಅಂದ್ರೆ ಹದಿನಾಲ್ಕು ನೂರು ಪಟ್ಟು ದೊಡ್ಡದಷ್ಟದ. ಗುರುಗ್ರಹ ಭೂಮಿಗಿಂತ ಎಷ್ಟು ಪಟ್ಟು ದೊಡ್ಡದಾದ? ಹದಿನಾಲ್ಕು ನೂರು ಏನಪ್ಪ ಅಂದ್ರೆ ಪಟ್ಟು ಎಷ್ಟು ಏನಪ್ಪ ಅಂದ್ರೆ ಇದು ದೊಡ್ಡದಾದ. ಹ್ಞೂ ನೆಕ್ಸ್ಟ್ ಇದು ದೊಡ್ಡದು ಬಳೆ ಆಕಾರದ ಗ್ರಹ, ಬಳೆಗಳನ್ನು ಹೊಂದಿರುವ ಗ್ರಹ ಯಾವುದಪ್ಪ ಅಂದ್ರೆ ಶನಿ ಗ್ರಹ ಅಂತ ಬರ್ತದೆ. ಹಾಂ ಎರಡನೇ ಅತಿ ದೊಡ್ಡದಾದ ಗ್ರಹ ಇದು ಶನಿ ಗ್ರಹ. ಏನಪ್ಪ ಅಂದ್ರೆ ಎರಡನೇ ಅತ್ಯಂತ ದೊಡ್ಡದಾದ ಗ್ರಹ ಅಂದ್ರೆ ಶನಿ ಗ್ರಹ. ಅತ್ಯಂತ ದೊಡ್ಡದಾದ ಗ್ರಹ ಯಾವುದಪ್ಪ ಅಂದ್ರೆ ಗುರುಗ್ರಹ ಬರ್ತದೆ. ಹ್ಞೂ ನೆಕ್ಸ್ಟು ಅಲ್ಲಿ ಗುರುಗ್ರಹದ ವಾಯುಮಂಡಲ ಅಟ್ಮಾಸ್ಫಿಯರನ್ನು ನಾವು ನೋಡೋದಾದ್ರೆ ಇದು ಮೂಲತಃ ಅನಿಲ ರಾಶಿಯಿಂದ ಕೂಡಿರುವಂಥ ಗ್ರಹವಾಗ್ಯದ, ಅನಿಲಗಳಿಂದ ಕೂಡಿರುವಂಥ ರಾಶಿ ಆಗ್ಯದ. ಹಾಗಾದ್ರಲ್ಲಿ ಯಾವ್ಯಾವ ಅನಿಲಗಳು ಕಂಡು ಬರ್ತಾವ? ಅಲ್ಲಿ ಅತಿ ಹೆಚ್ಚಾಗಿ ಕಂಡು ಬರುವಂಥ ಅನಿಲಗಳು ಯಾವುದಂದ್ರ ಅಮೋನಿಯಾ ಬರ್ತದ, ಮಿಥೇನ್ ಬರ್ತದ, ಜಲಜನಕ ಬರ್ತದ, ಇಲಿಯಂ ಬರ್ತದ. ಏನು ಬರ್ತದ? ಇಲಿಯಂ ಬರ್ತದ. ಮುಂತಾದ ಅನಿಲಗಳ ರಾಶಿಯಲ್ಲಿ ಏನಪ್ಪ ಅಂದ್ರೆ ಕಂಡು ಬರ್ತದ. ಇದು ಅನಿಲಗಳಿಂದ ಸೃಷ್ಟಿಯಾಗಿರುವುದರಿಂದ ಗುರುಗ್ರಹ ಯಾವುದರಿಂದ ಸೃಷ್ಟಿಯಾಗಿದೆ? ಅನಿಲಗಳಿಂದ ಸೃಷ್ಟಿಯಾಗಿದ್ದರಿಂದ ಇದನ್ನು ಜೋವಿಯನ್ ಗ್ರಹ ಅಂತ ಕರೀತಾರೆ. ಯಾವ ಗ್ರಹ ಅಂತ ಕರೀತಾರೆ ಇದನ್ನ? ಜೋವಿಯನ್ ಗ್ರಹ ಅಂತ ಕರೀತಾರೆ. ಆಸ್ತ್ರ ಸಲುವಾಗಿ ಏನಪ್ಪ ಅಂದ್ರ ಇಲ್ಲಿ ಬಾಹ್ಯಾಕಾಶ ನೌಕೆಗಳನ್ನು ಏನಪ್ಪ ಅಂದ್ರೆ ಇಳಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ. ಇದು ಅನಿಲ ರಾಶಿಯಿಂದ ಕೂಡಿರುವಂಥ ಇಂಥ ಗ್ರಹಗಳಲ್ಲಿ ಏನಪ್ಪ ಅಂದ್ರ ಆ ಬಾಹ್ಯಾಕಾಶ ನೌಕೆಯನ್ನು ಇಳಿಸುವುದಕ್ಕೆ ಏನಪ್ಪ ಅಂದ್ರೆ ಸಾಧ್ಯವಿಲ್ಲ. ಹ್ಯಾಗ ನಾವು ಚಂದ್ರನಲ್ಲಿ ರೈಟ್ ನೋಡ್ರಿ, ನಾವು ಚಂದ್ರನಲ್ಲಿ ಬಾಹ್ಯಾಕಾಶ ನೌ ನೌಕೆಯನ್ನು ಇಳಿಸಿದೀವಿ. ಹ್ಞೂ ನಿಮಗೆಲ್ಲರಿಗೂ ಗೊತ್ತಾದ. ಹ್ಞೂ ರೈಟ್ ಹಾಂ ನೋಡ್ರಿ, ನಿಮಗೆಲ್ಲರಿಗೂ ಗೊತ್ತಿರುವಂಥ ಚಂದ್ರ ಚಂದ್ರ ಚಂದ್ರನಲ್ಲಿ ಏನಪ್ಪ ಅಂದ್ರೆ ನಾವು ಬಾಹ್ಯಾಕಾಶ ನೌಕೆಯನ್ನು ಇಳಿಸಿದ್ದೇವೆ. ಆ ರೀತಿಯಾಗಿ ಏನಪ್ಪ ಅಂದ್ರೆ ಇಲ್ಲಿ ಗುರುಗ್ರಹದಲ್ಲಿ ಬಾಹ್ಯಾಕಾಶ ನೌಕೆಯನ್ನು ಏನಪ್ಪ ಅಂದ್ರೆ ಇಳಿಸಲು ಸಾಧ್ಯವಿಲ್ಲ. ಯಾಕಂದ್ರ ಅಂದ್ರ ಅಲ್ಲಿ ಅನಿಲಗಳಿಂದ ಏನಪ್ಪ ಅಂದ್ರೆ ಇದು ಕೂಡಿರ್ತದ. ನೆಕ್ಸ್ಟು ಇಲ್ಲಿ ಕಂಡು ಬರುವಂಥ ಅನಿಲಗಳು ಆಲ್ರೆಡಿ ಗೊತ್ತಾಗ್ಯದವ. ಅಮೋನಿಯಾ ಕಂಡು ಬರ್ತದ, ಮಿಥೇನ್ ಕಂಡು ಬರ್ತದ, ಜಲಜನಕ ಕಂಡು ಬರ್ತದ, ಹಿಲಿಯಂ ಕಂಡು ಬರ್ತದ. ನೆಕ್ಸ್ಟು ಇದರ ತಿಜ್ ಇದರ ತ್ರಿಜ್ಯವು ಏನಪ್ಪ ಅಂದ್ರೆ ಭೂಮಿಗಿಂತ ಹನ್ನೆರಡು ಪಟ್ಟು ಹೆಚ್ಚಿದೆ.
ಗುರುಗ್ರಹದ ತ್ರಿಜ್ಯ ಭೂಮಿಗಿಂತ ಎಷ್ಟು ಪಟ್ಟು ಹೆಚ್ಚಿದೆ ಅಂದ್ರೆ ಹನ್ನೆರಡು ಪಟ್ಟು ಹೆಚ್ಚಿದೆ. ಎಷ್ಟು ಪಟ್ಟು ಹೆಚ್ಚದ? ಹನ್ನೆರಡು ಪಟ್ಟು ಹೆಚ್ಚದ. ಇನ್ನು ಗುರುಗ್ರಹದ ಉಪಗ್ರಹಗಳ ಬಗ್ಗೆ ನಾವು ಅಧ್ಯಯನ ಮಾಡೋದಾದ್ರೆ ಗುರುದ ಗುರುಗ್ರಹದಲ್ಲಿ ಪ್ರಮುಖವಾಗಿ ಏನಪ್ಪ ಅಂದ್ರೆ ನಾಲ್ಕು ಉಪಗ್ರಹಗಳು ಕಂಡು ಬರ್ತವೆ. ಅವುಗಳ ಬಗ್ಗೆ ಏನಪ್ಪ ಅಂದ್ರೆ ತಿಳಿದುಕೊಳ್ಳೋಣ. ಇನ್ನೊಂದು ಗೆಲಿಲಿಯೋ ಬರ್ತಾನೆ. ಯಾರು ಬರ್ತಾರ? ಗೆಲಿಲಿಯೋ ಬರ್ತಾರ. ಇವರು ಸಾಮಾನ್ಯ ಶಕ ಹದಿನಾರು ನೂರ ಹತ್ತರಲ್ಲಿ, ಎಷ್ಟರಲ್ಲಿ? ಗೆಲಿಲಿಯೋ ಸಾಮಾನ್ಯ ಶಕ ಹದಿನಾರು ನೂರ ಹತ್ತರಲ್ಲಿ ಗುರುಗ್ರಹ ಮತ್ತು ಅದರ ನಾಲ್ಕು ಉಪಗ್ರಹಗಳನ್ನು ಇವರು ಸಂಶೋಧನೆ ಮಾಡ್ತಾರ, ಇವರು ಕಂಡುಹಿಡಿತಾರ. ಗುರುಗ್ರಹ ಮತ್ತು ಅದರ ನಾಲ್ಕು ಉಪಗ್ರಹಗಳನ್ನು ಯಾರು ಕಂಡುಹಿಡಿದಾರ ಅಂದ್ರೆ ಹದಿನಾರು ನೂರ ಹತ್ತರಲ್ಲಿ ಗೆಲಿಲಿಯೋ ಕಂಡುಹಿಡಿತಾರ. ಹ್ಮ್ ಇಂಪಾರ್ಟೆಂಟ್ ಆಗ್ತದ. ನೆಕ್ಸ್ಟು ಸೌರ ವ್ಯೂಹದಲ್ಲಿ ಅತಿ ಹೆಚ್ಚು ಗುರುತ್ವಾಕರ್ಷಣೆ ಹೊಂದಿರುವಂಥ ಗ್ರಹವಾಗ್ಯದ. ಗುರುತ್ವಾಕರ್ಷಣೆ ಶಕ್ತಿ ಹೊಂದಿದಂಥ ಗ್ರಹ ಯಾವುದಪ್ಪ ಅಂದ್ರೆ ಗುರುಗ್ರಹವಾಗ್ಯದ. ಆದ್ದರಿಂದಲೇ ಈ ಗ್ರಹ ಏನಪ್ಪ ಅಂದ್ರೆ ಸೌರವ್ಯೂಹದಲ್ಲಿ ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದ್ಯದ. ಹ್ಮ್ ಸುಮಾರು ಅರವತ್ತಕ್ಕಿಂತ ಹೆಚ್ಚು ಉಪಗ್ರಹಗಳನ್ನು ಹೊಂದ್ಯದ. ಹ್ಮ್ ನಮಗೆ ಕೇಳಿದನ ಪರೀಕ್ಷೆ ಒಳಗೆ ಏನು ಕೇಳಿದನ? ಸೌರವ್ಯೂಹದಲ್ಲಿ ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿರುವ ಗ್ರಹ ಯಾವುದಂತ ಕೇಳೋಣ. ಬಹಳಷ್ಟು ಮಂದಿ ಏನಪ್ಪ ಅಂದ್ರೆ ಶನಿ ಗ್ರಹ ಅಂತ ಹಾಕಿರ್ತಾರ, ಇದು ತಪ್ಪು. ಹಾಂ ಯಾವುದಾಗಿರ್ತದಪ್ಪ ಅಂದ್ರೆ ಗುರುಗ್ರಹ ಆಗಿರ್ತದ. ನೆಕ್ಸ್ಟ್ ಗುರುಗ್ರಹದ ನಾಲ್ಕು ಮುಖ್ಯ ಉಪಗ್ರಹಗಳೇ ಅಂದ್ರ ಅದನ್ನ ಕಂಡುಹಿಡಿದವ್ರು ಯಾರಂದ್ರೆ ಗೆಲಿಲಿಯೋ ಗೆಲಿಲಿಯೋ ಗೆಲಿಲಿ ಕಂಡುಹಿಡಿತಾನ. ಯಾವುದ್ರ ಸಹಾಯದಿಂದ? ಟೆಲಿಸ್ಕೋಪ್ ಸಹಾಯದ ಮೂಲಕ ಆತ ಏನಪ್ಪ ಅಂದ್ರೆ ಕಂಡುಹಿಡಿತಾನ. ಹ್ಞೂ ಅವು ಯಾವ್ಯಾವಪ್ಪ ಅಂದ್ರೆ ಒಂದನೇದು ಗ್ಯಾನಿಮೇಡ ಬರ್ತದ, ಐಯೋ ಬರ್ತದ, ಯುರೋಪ ಯುರೋಪ ಬರ್ತದ, ಕ್ಯಾಲಿಸ್ಟ್ರೋ ಬರ್ತದ. ಇವು ನಾಲ್ಕು ಉಪಗ್ರಹಗಳನ್ನ ಆತ ಏನು ಮಾಡ್ತಾನಪ್ಪ ಅಂದ್ರೆ ಆತ ಕಂಡುಹಿಡಿತಾನ. ಇನ್ನು ಗ್ಯಾನಿಮೇಡದ ಬಗ್ಗೆ ಅಧ್ಯಯನ ಮಾಡೋದಾದ್ರೆ ಸೌರವ್ಯೂಹದಲ್ಲಿ ಅತಿ ದೊಡ್ಡ ಉಪಗ್ರಹ ಯಾವುದಂದ್ರೆ ಗ್ಯಾನಿಮೇಡ ಬರ್ತದ. ಯಾವುದು ಬರ್ತದ? ಗ್ಯಾನಿಮೇಡ ಬರ್ತದ. ಇದ್ರ ಗಾತ್ರ ಎಷ್ಟಿದೆ? ಬುಧ ಗ್ರಹಕ್ಕಿಂತ ದೊಡ್ಡದಾಗಿದೆ ಇದು. ಇದು ಏನಾಗ್ಯದ? ಏನು ಅದು ಗ್ಯಾನಿಮೇಡ ಉಪಗ್ರಹ ಅದಲ್ಲ, ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡದಾದ ಉಪಗ್ರಹ ಏನಾಗಿದೆ ಅಲ್ಲ, ಅದು ಏನಪ್ಪಾ ಅಂದ್ರೆ ಬುಧ ಗ್ರಹಕ್ಕಿಂತ ದೊಡ್ಡದಾದಂಥ ಒಂದು ಉಪಗ್ರಹವಾಗ್ಯದ. ಇನ್ನು ಐಒ ಬರ್ತದ. ಇದು ಸೌರವ್ಯೂಹದಲ್ಲಿ ಅತಿ ಹೆಚ್ಚು ಉಷ್ಣಾಂಶವನ್ನು ಹೊಂದಿರುವಂಥ ಉಪಗ್ರಹವಾಗ್ಯದ. ನಮಗೆ ಕೇಳ್ತಾನೆ ನಾಳೆ ಎಕ್ಸಾಮ್ ಒಳಗೆ, ಸೌರವ್ಯೂಹದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಹೊಂದಿರುವ ಉಪಗ್ರಹ ಯಾವುದು? ಐಒ ಅಂತ ಬರ್ತದ. ಹಾಗಾದ್ರೆ ಸೌರವ್ಯೂಹದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಹೊಂದಿರುವ ಗ್ರಹ ಯಾವುದು? ಅದು ಯಾವುದಪ್ಪ ಅಂದ್ರೆ ಶುಕ್ರ ಗ್ರಹ ಬರ್ತದ. ಯಾವುದು ಬರ್ತದ? ಶುಕ್ರ ಬರ್ತದ. ಉಪಗ್ರಹ ಅಂದ್ರೆ ಐಒ ಬರ್ತದ. ನೆಕ್ಸ್ಟ್ ಗ್ರಹ ಅಂದ್ರೆ ಯಾವುದು ಬರ್ತದ ಅಂದ್ರೆ ಶುಕ್ರ ಬರ್ತದ. ಇನ್ನು ಯುರೋಪ ಮತ್ತು ಕ್ಯಾಲಿಸ್ಟ್ರೋ ಅಂತ ಏನಪ್ಪ ಅಂದ್ರೆ ಬರ್ತವ. ಇನ್ನು ಗೆಲಿಲಿಯೋ ಗೆಲಿಲಿ ಬಗ್ಗೆ ನಾವು ತಿಳಿದುಕೊಳ್ಳೋದಾದ್ರೆ ಈತ ಮೂಲತಃ ಇಟಲಿಯ ಭೌತಶಾಸ್ತ್ರಜ್ಞ ಮತ್ತು ಗಣಿತಶಾಸ್ತ್ರಜ್ಞ ಆಗಿದೆ. ಈತ ಏನಾಗಿದೆ? ಈತ ಮೂಲತಃ ಇಟಲಿ ದೇಶದವನು, ಭೌತಶಾಸ್ತ್ರಜ್ಞ ಮತ್ತು ಗಣಿತಶಾಸ್ತ್ರಜ್ಞ ಆಗಿದ್ದ.
ಈತನಿಗೆ ಏನಂತ ಕರೀತಾರಂದ್ರೆ ಆಧುನಿಕ ಭೌತಶಾಸ್ತ್ರದ ಪಿತಾಮಹ ಅಂತ ಕರೀತಾರಂತೆ. ಏನಂತ ಕರೀತಾರ? ಆಧುನಿಕ ಭೌತಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ. ಮತ್ತೆ ವೀಕ್ಷಣಾ ಖಗೋಳಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ ಈತನಿಗೆ. ಏನಂತ ಕರೀತಾರೆ ಈತನಿಗೆ? ವೀಕ್ಷಣಾ ಖಗೋಳಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ. ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಆಗ್ತದ ಜಿ ಕೆದೊಳಗ. ನಾವು ನಾಳೆ ಎಕ್ಸಾಮ್ ಕೇಳ್ತಾನ, ಆಧುನಿಕ ಭೂಗೋಳಶಾಸ್ತ್ರದ ಪಿತಾಮಹ ಯಾರಂತ ಕೇಳ್ಬೋದು, ವೀಕ್ಷಣಾ ಖಗೋಳಶಾಸ್ತ್ರದ ಪಿತಾಮಹ ಯಾರಂತ ನಮಗೆ ಕೇಳ್ಬೋದು. ಹಾಗಾಗಿ ಬಹಳಷ್ಟು ಏನಾಗ್ತದಪ್ಪ ಅಂದ್ರೆ ಇಂಪಾರ್ಟೆಂಟು ಆಗ್ತದ. ಈತ ಮೊಟ್ಟ ಮೊದಲು ಬಾರಿಗೆ ಹದಿನಾರು ನೂರ ಒಂಬತ್ತರಲ್ಲಿ ಟೆಲಿಸ್ಕೋಪನ್ನು ಅಭಿವೃದ್ಧಿಪಡಿಸ್ತಾನ. ಎಷ್ಟರಲ್ಲಿ? ಹದಿನಾರು ನೂರ ಒಂಬತ್ತರಲ್ಲಿ ಏನಪ್ಪ ಅಂದ್ರೆ ಈ ಟೆಲಿಸ್ಕೋಪನ್ನು ಅಭಿವೃದ್ಧಿಪಡಿಸ್ತಾನ. ಹದಿನಾರು ನೂರ ಹತ್ತರಲ್ಲಿ ಏನು ಮಾಡ್ತಾನಪ್ಪ ಅಂದ್ರೆ ಗುರುಗ್ರಹದ ನಾಲ್ಕು ಉಪಗ್ರಹಗಳನ್ನು ಆತ ಏನು ಮಾಡ್ತಾನಪ್ಪ ಅಂದ್ರೆ ಕಂಡುಹಿಡಿತಾನ. ಯಾವ್ಯಾವ ನಾಲ್ಕು ಉಪಗ್ರಹಗಳು ಆಲ್ರೆಡಿ ಹೇಳಿದ್ದೀನಿ ನಿಮಗೆ, ಗ್ಯಾನಿಮೇಡ, ಅಯೋ, ಯುರೋಪಾ, ಕ್ಯಾಲಿಸ್ಟ್ರೋ ಅಂತ ಏನಪ್ಪ ಅಂದ್ರೆ ನಾಲ್ಕು ಉಪಗ್ರಹಗಳನ್ನ ಆತ ಏನು ಮಾಡ್ತಾನಪ್ಪ ಅಂದ್ರೆ ಕಂಡು ಹಿಡಿತಾನ. ನೆಕ್ಸ್ಟು ಇಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅದಾವ ನೋಡ್ರಿ ಒಂದಿಷ್ಟು ಗುರುಗ್ರಹಕ್ಕೆ ಸಂಬಂಧಪಟ್ಟಂತ. ಗುರುಗ್ರಹವನ್ನು ಅಧ್ಯಯನ ಮಾಡಲು ಅಮೆರಿಕ ದೇಶವು ಸಾವಿರದ ಒಂಬೈನೂರ ಎಪ್ಪತ್ತೆರಡು ವಯಂಜರ್ ಟೂ ನೌಕೆಯನ್ನು ಕಳಿಸಿತು. ಗುರುಗ್ರಹವನ್ನು ಅಧ್ಯಯನ ಮಾಡಲು ಅಮೆರಿಕ ದೇಶ ಯಾವ ನೌಕೆಯನ್ನು ಕಳಿಸಿತು ಅಂದ್ರೆ ವಾಯಂಜರ್ ಟೂ ನೌಕೆಯನ್ನು ಏನಪ್ಪ ಅಂದ್ರೆ ಕಳಿಸಿತು. ಅಮೆರಿಕದ ನಾಸಾ ಸಂಸ್ಥೆಯು ಎರಡು ಸಾವಿರದ ಏಳರಲ್ಲಿ ನ್ಯೂ ಆರಿಜನ್ ಎಂಬ ಬಾಹ್ಯಾಕಾಶ ನೌಕೆಯನ್ನು ಕಳಿಸಿತು. ಯಾವ ನೌಕೆಯನ್ನು ಕಳಿಸಿತು? ನ್ಯೂ ಆರಿಜನ್ ಎಂಬ ಬಾಹ್ಯಾಕಾಶ ನೌಕೆಯನ್ನು ಅದು ಕಳಿಸಿತು. ಆತ್ಮೀಯ ಸ್ನೇಹಿತರೆ, ಇಲ್ಲಿವರೆಗೆ ಏನಪ್ಪ ಅಂದ್ರೆ ಗುರುಗ್ರಹಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನಾವು ಏನಪ್ಪ ಅಂದ್ರೆ ತಿಳಿದುಕೊಂಡಿದ್ದೀವಿ. ನೆಕ್ಸ್ಟ್ ಮುಂದಿನ ಕ್ಲಾಸ್ನಲ್ಲಿ ಶನಿಗ್ರಹಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ತಿಳಿದುಕೊಳ್ಳೋ ಅಂತ ಹೇಳ್ತಾ, ಇಲ್ಲಿವರೆಗೆ ನಮ್ಮ ತರಗತಿಯನ್ನು ವೀಕ್ಷಣೆ ಮಾಡಿದಂಥ ತಮಗೆಲ್ಲರಿಗೂ ಏನಪ್ಪ ಅಂದ್ರೆ ಹೃತ್ಪೂರ್ವಕವಾದ ಧನ್ಯವಾದಗಳು.